ಸೇವೆ ಬಲಿಷ್ಠ ಆಕ್ರಮಣದ ಮೂಲಕವಾಗಿ ತಡೆಗೋಡೆಯನ್ನ ಭೇದಿಸಿ ಅಂಕವನ್ನ ಗಿಟ್ಟಿಸಿಕೊಂಡು ಖಾತೆಯನ್ನು ಆರಂಭಿಸಿಕೊಳ್ತಾ ಇದೆ ಶಾಂತಿಕಾಂಬ. ಒಂದು ಶೂನ್ಯದ ಮೇಲೆ ಆರಂಭ. ಸ್ವಲ್ಪ ಭಾಗವನ್ನು ತೆರಳಿಕೊಂಡ ಹಿರಿಯ ಗೋಪಾಲ್. ಬಲಿಷ್ಠ ಆಕ್ರಮಣಕ್ಕೆ ಸುಭದ್ರ ತಡೆ, ತಡೆಗೆ ತಕ್ಕ ಪ್ರತ್ಯುತ್ತರ. ದ್ವಿತೀಯ ಆಕ್ರಮಣ ಮತ್ತೆ ಸುದೀಪ. ಈತನನ್ನ ತಡೆಯುವುದು ಬಹಳಷ್ಟು ಕಷ್ಟ. ಹಸಿಯಾದ ಮೂಳೆ, ಹುಸಿಯಾದ ಮಾಂಸ, ಬಿಸಿ ಬಿಸಿ ರಕ್ತ. ಸೇವೆಯಲ್ಲಿ ಕೈ ಕಡಿತ, ಸೇವೆಯ ಚೆಂಡು ಬಲೆಗೆ. ಒಂದು ಎರಡು. ಖಾತೆಯನ್ನು ತೆರೆದಿಟ್ಟುಕೊಂಡಂತ ಅಘನಾಶಿನಿ. ಭಾಗದಲ್ಲಿ ಬಲಿಷ್ಠ ಆಕ್ರಮಣ, ಗೋಡೆಯ ಮೇಲೆ ರವಿ. ಚಾಣ್ಮೆ, ಆ ಚಾಣ್ಮೆಗೂ ತಕ್ಕ ಪ್ರತ್ಯುತ್ತರವನ್ನ ನೀಡಿದ ಯೋ ದೇವರಾಜ. ಅದರ ಕೈಗೆಟುಕದ ಚೆಂಡು. ಮೂರು ಒಂದರ ಮೇಲೆ. ಆ ಭಾಗದಲ್ಲಿ ಖಾಲಿ ಬಿಟ್ಟಿರುವ ಜಾಗವನ್ನು ತುಂಬಿದ ಸೋಮು. ಶಾಟ್, ದ್ವಿತೀಯ ತಡೆ, ಎಸ್, ತಾಂತ್ರಿಕ ದೋಷ. ದಯವಿಟ್ಟು ಸಂಘಟಕರು ಆ ಎಂಟಿನವನ್ನ ಕಟ್ಟಿಕೊಟ್ಟು. ಕಮಲು ಅಧೂರಿ ಆಕ್ರಮಣ, ಸುಭದ್ರ ತಡೆ, ತಡೆಗೆ ತಕ್ಕ ಪ್ರತ್ಯುತ್ತರ. ಈ ಭಾಗದಲ್ಲಿ ತಪ್ಪು ಮಾಡಿದ ಶಾಟ್, ಸೆಕೆಂಡ್ ಪಾಸ್ನ ಲಾಭವನ್ನು ಎತ್ತುವಲ್ಲಿ ಸಫಲತೆಯನ್ನು ಕಂಡ ರವಿ ತನ್ನ ತಪ್ಪನ್ನು ತಿದ್ದಿಕೊಂಡು ನಾಲ್ಕು ಮೂರು, ಫೋರ್ ತ್ರೀ. ಸೇವೆಯಲ್ಲಿ ಕೈ ಕಡಿತ, ಸೇವೆಯ ಚೆಂಡು ಬಲೆಗೆ, ಮತ್ತೆ ನಾಲ್ಕರ ಸಮ. ಸಮಭಾಗದಲ್ಲಿ ಸೋಮ, ದ್ವಿತೀಯ ಸೇವೆ, ಡಿಫೆನ್ಸ್, ಮತ್ತೆ ತಪ್ಪು. ಅಂಕಣದ ಆಚೆ ಇತ್ತು ಎನ್ನುವ ಸೂಚನೆ. ಐದು ನಾಲ್ಕರ ಮೇಲೆ. ಆತೂರಿ ಆಕ್ರಮಣ ಮತ್ತೆ ಈ ಭಾಗದಲ್ಲಿ ಕಿಟ್ಟ ತನ್ನ ಅಮೋಘವಾದಂತಹ ಹೊಡೆತವನ್ನು ಸಿಡಿಸಿಕೊಂಡಂತೆ ಈ ಭಾಗದಲ್ಲಿ ಕಿಟ್ಟ ಶಾಂತಿಕಾಂಬ ತಂಡದ ಪರವಾಗಿ.
ಶಾಣ್ಮೆ ಇದರೊಂದಿಗೆ ಮತ್ತೆ ಅಂಕವನ್ನು ಗಿಟ್ಟಿಸಿಕೊಂಡಂತ ಅಘನಾಶಿನಿ ಆರು ಐದರ ಮೇಲೆ. ಮತ್ತೆ ಏಳು ಐದು. Good defence Devaraj. Kamalu ತಪ್ಪನ್ನ ಗುರುತಿಸುವಿಕೆ, ಹದ್ದಿನ ಕಣ್ಣಿನ ಮುದ್ದಿನ ನಿರ್ಣಯ ಚಾಳಿಗೆಯ ಸ್ಪರ್ಶವಾಗಿದೆ ಎನ್ನುವಂತ ಸೂಚನೆ. ಏಳು ಐದು. ಏಳು ಐದರ ಎರಡಂಕದ ಮುನ್ನಡೆಯನ್ನು ಸಾಧಿಸಿಕೊಂಡು ಅಘನಾಶಿನಿ. ಕಡಲ ಕಿನಾರೆಯ ಅಘನಾಶಿನಿ ಒಂದು ಭಾಗದಲ್ಲಿ ಆದರೆ ಇನ್ನೊಂದು ಭಾಗದಲ್ಲಿ ಶಾಂತಿಕಾಂಬ. ಜಾಣ್ಮೆ ಮೆದುಳಿಗೆ ಮೇವುಣಿಸಿದ ಗೋಪಾಲ, ಅನುಭವದ ಕೈಯು. ಆರು ಏಳು. ಆರು ಏಳರ ಮೇಲೆ ಸೇವಾ ಭಾಗವನ್ನು ತೆರಳಿಕೊಂಡ ವಿಜಯ. ಏಟಿಗೆ ಎದುರೇಟು ಕಮಲು ಜಾಣ್ಮೆಯ ಮೂಲಕವಾಗಿ ಅಂಕವನ್ನು ಗಿಟ್ಟಿಸಿಕೊಂಡಂತೆ. ಏಟ್ ಸಿಕ್ಸ್, ಎಂಟು ಆರರ ಮೇಲೆ. ಶಾರ್ಟ್ ತಡೆಗೋಡೆಯನ್ನು ಭೇದಿಸಿ ಒಳನುಸುಳಿದ ಚೆಂಡು. ಸೆವೆನ್ ಏಟ್. ಕೇವಲ ಒಂದಂಕದ ಬೇಡಿಕೆ ಸಮವನ್ನು ಸಾಧಿಸಿಕೊಳ್ಳೋಕೆ. ಬಲಿಷ್ಠ ಆಕ್ರಮಣ, ಸೆಕೆಂಡ್ ಪಾಸ್ನ ಲಾಭ ಇಲ್ಲಿ ಕಮಲು. ಒಂಬತ್ತು ಏಳು, ಎರಡಂಕದ ಅಂತರ. ಶಾಟ್ ಅಘನಾಶಿನಿ ದ್ವಿತೀಯವಾದಂಥ ಚೆಂಡನ್ನು ಎತ್ತುವಿಕೆಯಲ್ಲಿ ದೇವರಾಜ್. ಓ ನಟ ನಡು ರಾತ್ರಿಯಲ್ಲಿ ನೆಟ್ಟಗಿನ ಹೊಡೆತವನ್ನ ಸಿಡಿಸಿಕೊಂಡಂತ ಸೋಮು. ಈ ಹೊಡೆತವನ್ನ ನೋಡಿ ತಬ್ಬಿಬ್ಬುಗೊಂಡಂತ ಎದುರಾಳಿ ತುರ್ತು ಸಭೆಯನ್ನ ಕರೆದುಕೊಂಡಂತೆ. ಹನ್ನೆರಡು ಎಂಟರ ಮೇಲೆ ಅಬ್ಬರದ ಆಕ್ರಮಣಕ್ಕೆ ನಿಬ್ಬೆರಗಾಗಿ ನೋಡುತ್ತಿರುವಂತ ಎದುರಾಳಿ. ಈ ಭಾಗದಲ್ಲಿ ಸೇಡಿನ ಜ್ವಾಲೆ ಅಂಕಿ ಅಂಶ ತಜ್ಞರ ಮೇಲೆ.
ಪಡಿಸಲು ಸದಾ ಆಕ್ರಮಣ ಅಂಕಣದ ಆಚೆ. ಮತ್ತೆ ಪದೇ ಪದೇ ತಪ್ಪು ಸುದೀಪ. ಶಾಟ್ ತಡೆಗೋಡೆಯನ್ನು ಭೇದಿಸಿ ಒಳನುಸುಳಿದ ಚೆಂಡು. ಒಂಬತ್ತು ಹದಿನೈದು. ಬಲಿಷ್ಠ ಆಕ್ರಮಣಕ್ಕೆ ದ್ವಿತೀಯ ಪ್ರತ್ಯುತ್ತರ. ಆಕ್ರಮಣ ಬಲಿಷ್ಠವಾಗಿತ್ತು. ತಪ್ಪನ್ನ ಗುರುತಿಸುವಿಕೆ ತಪ್ಪು ಮಾಡಿದ ರವಿ. ಶಾಟ್ ತಡೆಗೋಡೆ ಮೇಲೆ ಬಲಿಷ್ಠ ಪ್ರಹಾರ. ಜಾಣ್ಮೆಗೂ ಕೂಡ ಉತ್ತರ. ಅದ್ದೂರಿ ಆಕ್ರಮಣ. ಇಲ್ಲಿ ಫಸ್ಟ್ ಪಾಸ್ನ ಲಾಭ ವಿಜಯ್. ಶಾಟ್ ಚೆಂಡನ್ನೆತ್ತುವಲ್ಲಿ ವೈಫಲ್ಯ ಸದಾ. ಹದಿನೆಂಟು ಹತ್ತರ ಎಂಟಂಕದ ಭಾರಿ ಮುನ್ನಡೆಯನ್ನು ಸಾಧಿಸಿಕೊಂಡಂತ ಅಘನಾಶಿನಿ. ಕಡೆಗೆ ರವಿ. ಚಾಣ್ಮೆಗೂ ಕೂಡ ತೂಕದ ಉತ್ತರ. ಶಾಟ್ ಅಂಕಣದ ಆಚೆ ಇದೆ ಎನ್ನುವ ಸೂಚನೆ. ಹನ್ನೆರಡು ಹದಿನೆಂಟು, ಟ್ವೆಲ್ ಏಟೀನ್. ಸಮಭಾಗದಲ್ಲಿ ವಿಜಯ.
ಭಾಗದಲ್ಲಿ ಎಚ್ಚೆತ್ತುಕೊಳ್ಳಲೇಬೇಕಾದಂತ ಒಂದು ಅನಿವಾರ್ಯತೆ. ಜಾಣ್ಮೆಗೆ ತಕ್ಕ ಪ್ರತ್ಯುತ್ತರವನ್ನು ನೀಡಿದ ಸುದೀಪ. ಹದಿನೈದು ಹತ್ತೊಂಬತ್ತು. ಫಸ್ಟ್ ಫಾಸ್ಟ್ ಲಾಭ ಅಧೂರಿಯ ಹೊಡೆತದ ಮೂಲಕ. ಮತ್ತೆ ಪದೇ ಪದೇ ತಪ್ಪು ಆ ಭಾಗದಲ್ಲಿ ಕಮಲಾಕರನ ಮೂಲಕವಾಗಿ. ಹದಿನಾರು ಇಪ್ಪತ್ತು. ಅಧೂರಿ ಹೊಡೆತಕ್ಕೆ ಸುಭದ್ರ ಚೆಂಡನ್ನೆತ್ತುವಿಕೆಯ ಮೂಲಕವಾಗಿ ಅದ್ಭುತವಾದಂಥ ಪ್ರಯತ್ನವನ್ನು ಕಂಡುಕೊಂಡವರಿದ್ದೇವೆ. ಆದರೆ ಅಧೂರಿ ಆಕ್ರಮಣ ಇಲ್ಲಿ. ಶಾಟ್. ಹದಿನೇಳು ಇಪ್ಪತ್ತ ಎರಡು. ಅಧೂರಿ ಆಕ್ರಮಣ ಮತ್ತೆ ಇಪ್ಪತ್ತ ಮೂರು ಹದಿನೇಳು. Set point. ಅಧೂರಿ ಆಕ್ರಮಣ. ಮುಂದಿನ ಪಂದ್ಯಕ್ಕಾಗಿ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ ಹರಿಟಾ ಸೀಮೆ ಹರಿಟಾ ಸೀಮೆ ವಿರುದ್ಧವಾಗಿ ಕಾರವಾರ ಸ್ಟ್ರೈಕರ್ಸ್, ಕಾರವಾರ ಸ್ಟ್ರೈಕರ್ಸ್ ವಿರುದ್ಧವಾಗಿ ಹರಿಟಾ ಸೀಮೆ ಮುಂದಿನ ಪಂದ್ಯದಲ್ಲಿ ಸೆಣಸಾಡಲಿಕ್ಕಿವೆ. ದಯವಿಟ್ಟು ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ, ಈ ಪಂದ್ಯ ಮುಗಿದ ತಕ್ಷಣ ಅಂಕಣದ ಒಳಭಾಗವನ್ನು ಕಂಡುಕೊಳ್ಳುವಂತೆ. ತುರಿ ಆಕ್ರಮಣ, ಚೇತರಿಕೆ ಆಟ ಈ ಭಾಗದಲ್ಲಿ ಶಾಂತಿಕಾಂಬ ಸುದೀಪ. ಅದ್ದೂರಿ ಆಕ್ರಮಣಕ್ಕೆ ಮತ್ತೆ ತಕ್ಕ ಪ್ರತ್ಯುತ್ತರವನ್ನು ಕೂಡ ಕಂಡುಕೊಂಡವರಿದ್ದೇವೆ. ತಪ್ಪನ್ನ ಗುರುತಿಸುವಿಕೆ, ಹದ್ದಿನ ಕಣ್ಣಿನ ಮುದ್ದಿನ ನಿರ್ಣಯಕ್ಕೆ ಅಂಕ. ಇದರೊಂದಿಗೆ ಈ ಪಂದ್ಯವನ್ನ ಜಯಿಸಿ ಎರಡು ಪಂದ್ಯವನ್ನ ಗೆದ್ದುಕೊಂಡಂತ ಅಘನಾಶಿನಿ.